ನಾನು ಬೆಂಗಳೂರು KSR ಇಂದ ಯಶವಂತಪುರ ವಿಡಿಯೋ ವೀಕ್ಷಿಸಿ. ಲೈವ್ ಬಂದಿರೋ ಕಾರಣ ಏನಂದ್ರೆ, ನೀವು ನೋಡ್ತಾ ಇರ್ಬೋದು, ಸೀಟ್ ಇದೆ. ಸೀಟ್ ಕಡೆ ಹಿಂದೆ ಒಂದು ಸ್ಟ್ಯಾಂಡ್ ಇದೆ. ಸ್ಟ್ಯಾಂಡ್ ನ ನೀವು ಈ ತರ ಸೀಟ್ ಇದೆ ಬ್ಯಾಕ್ ಸೈಡ್. ಸೊ ಸ್ಟ್ಯಾಂಡ್ ಈ ತರ ಬರುತ್ತೆ. ನೀವು ಸ್ಟ್ಯಾಂಡ್ ಅನ್ನ ಇಟ್ಕೊಂಡು ಊಟ ಮಾಡ್ಕೋಬಹುದು, ಲ್ಯಾಪ್ಟಾಪ್ ವರ್ಕ್ ಮಾಡ್ಕೋಬಹುದು, ರೈಟಿಂಗ್ ಮಾಡ್ಕೋಬಹುದು, ಸ್ಟಡಿ ಮಾಡ್ಕೋಬಹುದು. ಸೊ ಹಾಗಾಗಿ ಲೈವ್ ಲೈವ್ ಎಲ್ಲಿದೆಯಾ? ತುಂಬಾ ಯೂಟ್ಯೂಬರ್ಸ್ ಬಂದಿದ್ದಾರೆ. ಸೊ ಕಾಮೆಂಟ್ ಮಾಡಿ ಎಲ್ಲಿಂದ ನೋಡ್ತಾ ಇದೀರಿ ಅನ್ನೋದ್ರ ಬಗ್ಗೆ. ನೋಡಿ, ಸ್ಟ್ಯಾಂಡ್ ಇದೆ. ನೆಕ್ಸ್ಟ್ ಹಂಗೆ ಇದನ್ನ ಹಾಕೋಬಹುದು. ಮತ್ತೆ ಚಾರ್ಜಿಂಗ್ ಅವೈಲಬಲ್ ಇದೆ. ಸೊ ಲೈವ್ ಅಲ್ಲಿ ಒಬ್ರು ಮಾತ್ರ ನೋಡ್ತಾ ಇದ್ದಾರೆ, ಪರವಾಗಿಲ್ಲ. ಸೊ ಊಟದ್ದು ಕ್ಯಾಂಟ್ರಿಂಗ್ ಬರ್ತಾ ಇದೆ. ಹತ್ತಿದವರಿಗೆಲ್ಲ ಕ್ಯಾಂಟ್ರಿಂಗ್ ಬರ್ತಾ ಇದೆ, ಹೋಗ್ತಾ ಇದೆ. ನೋಡಿ ಎಷ್ಟು ಕಂಫರ್ಟ್ ಇದೆ. ಸೀಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಒಬ್ರು ಲೈವ್ ನೋಡ್ತಿದ್ರಿ, ಯಾರಂತ ಕಾಮೆಂಟ್ ಮಾಡಿ. ಸೊ ಕಾಮೆಂಟ್ಗೆ ನಾನು ರಿಪ್ಲೈ ಕೊಡ್ತೀನಿ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ, ಯಾರು ನೋಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ಸೊ ಸುಮಾರು ದಿನ ಆಯ್ತು ನಾನು ಲೈವ್ ಬರ್ದ, ಇವತ್ತು ಲೈವ್ ಬರ್ತಾ ಇದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಇದು ನಾನು ಇವತ್ತು ಪ್ರೆಸೆಂಟು ಈಗ ತುಮಕೂರು ಬಿಟ್ಟಿದೆ. ನೆಕ್ಸ್ಟ್ ಸ್ಟಾಪ್ ಬಂದು ದಾವಣಗೆರೆ. ಸೊ ದಾವಣಗೆರೆ ಸಿಗ್ತೇನೆ. ದಾವಣಗೆರೆಯಿಂದ ಮತ್ತೆ ರಿಟರ್ನ್ ದಾವಣಗೆರೆಯಿಂದ ಚಿತ್ರದುರ್ಗ ಹೋಗ್ಬೇಕು. ಸೊ ಅದು ಬಸ್ಸಲ್ಲಿ ಹೋಗ್ಬೋದು, ಟ್ರೈನಲ್ಲಿ ಹೋಗ್ಬೋದು. ನಾನು ಅಪ್ ಟು ಹುಬ್ಳಿ ಧಾರವಾಡವರೆಗೂ ಮಾಡಬೇಕು ಅಂತ ಪ್ಲಾನ್ ಇದೆ. ತುಂಬ ವ್ಯೂ ಸೂಪರ್ ಆಗಿದೆ ಮಾತ್ರ, ವೆರಿ ಕಂಫರ್ಟಬಲ್, ಚೆನ್ನಾಗಿದೆ. ಎಲ್ಲ ಕಡೆ ಚೆನ್ನಾಗಿದೆ. ಊಟ ತಿಂಡಿ ಕೊಡ್ತಿದ್ದಾರೆ, ಊಟ ಕೊಡ್ತಿದ್ದಾರೆ, ಮತ್ತೆ ಒಂದು ವಾಟರ್ ಬಾಟ್ಲ್ ಕೊಟ್ಟಿದ್ದಾರೆ, ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ಸೊ ಕಂಫರ್ಟು ನೋಡಿ, ಸೀಟ್ ಇದ್ರೂ ಸಹಿತ ಹಿಂಗೇನು ಶೇಕ್ ಆಗಲ್ಲ, ಅಷ್ಟು ಚೆನ್ನಾಗಿದೆ. ತುಂಬಾ ಜನ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ನೋಡಿ ಹಾಗೆ ಒಮ್ಮೆ ಸೀಟ್ಸ್ ಹೆಂಗಿದೆ, ಬ್ಲೂ ಬ್ಲೂ ಸೀಟ್ಸ್, ವಿಂಡೋಸ್ ಮಾತ್ರ ಚೆನ್ನಾಗಿದೆ. ಸೊ ಇದರಲ್ಲಿ ಎರಡು ತರ ಬರುತ್ತೆ ನೋಡಿ, ಇದು ಕ್ಲೋಸಿಂಗ್ ಮಾಡ್ಕೋಬಹುದು, ಒಳ್ಳೆ ಪದ ತರ ಫುಲ್ ಕ್ಲೋಸ್ ಆಗುತ್ತೆ, ವ್ಯೂಸ್ ಕಾಣಲ್ಲ. ಸೊ ನೈಟ್ ಹೊತ್ತು ದಿನ ಕ್ಲೋಸ್ ಮಾಡ್ಕೋಬಹುದು, ಬೇಡ ಅಂದ್ರೆ ಎತ್ಬೋದು. ನೋಡಿ ಈ ತರ ಹೇಗಿದೆ.
ಎಸ್, ಕ್ಲೋಸಿಂಗ್. ಇಷ್ಟನ್ನ ನಾವು ಮಾಡ್ಕೋಬೋದು. ಕಂಫರ್ಟ್ ಸೀಟ್ ಮಾತ್ರ ಚೆನ್ನಾಗಿದೆ. ವ್ಯೂ ಮಾತ್ರ ವಿಡಿಯೋ ಮಾಡೋರಿಗೆ, ಯೂಟ್ಯೂಬರ್ಸ್ಗೆ, ಟ್ರಾವೆಲ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಗ್ಲಾಸಸ್ ಎಲ್ಲ ಕ್ಲಿಯರ್ ಇದೆ. ಸೊ ಇವತ್ತು ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೆಎಸ್ಆರ್ ಬೆಂಗಳೂರಲ್ಲಿ ಇನಾಗ್ರೇಷನ್ ಮಾಡಿದ್ದಾರೆ ಈ ಒಂದು ವಂದೇ ಭಾರತ್ ಟ್ರೈನನ್ನು. ಸೊ ಸುಮಾರು ಜನ ಬಂದು ಎಲ್ಲ ರಿವ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ, ಕಂಫರ್ಟ್ ಆಗಿದೆ ಅಂತ ಹೇಳ್ತಾರೆ. ಸ್ಟೂಡೆಂಟ್ಸ್ ತುಂಬಾ ಜನ ಬಂದರು. ಸ್ಟೂಡೆಂಟ್ಸ್ ತುಂಬಾ ಜನ ಬಂದ್ಮೇಲೆ ಅಲ್ಲಿನೂ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ವಂದೇ ಭಾರತ್ ಬಗ್ಗೆ. ಸೊ ಯಾವುದು ಸ್ಟಾಪ್ ಇಲ್ಲ, ಕೆಲವು ಮಾತ್ರ ಒಂದು 5ರಿಂದ 6 ಸ್ಟಾಪ್ ಅಷ್ಟೇ ಬೆಳಗಾವಿವರೆಗೂ. ಈಗ ನಮ್ದು ತುಮಕೂರು ಬಿಟ್ಟೋಗಿದೆ, ಈ ಸ್ಟಾಪ್ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಎಕ್ಸ್ಪ್ರೆಸ್ ಹೊಡಿತಾ ಇದ್ದಾರೆ. ಈಗ ಅರಸೀಕೆರೆ ಅನ್ಸುತ್ತೆ, ಹಾಸನ ಅರಸೀಕೆರೆ. ಹಾಗಾಗಿ ಎಲ್ಲೂ ಸ್ಟಾಪ್ಸ್ ಇಲ್ಲ ನೋಡಿ. ಎಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾವ್ರೆ. ಲೈವ್ ಒಬ್ಬರು ನೋಡ್ತಾ ಇದ್ರ, ಯಾರಂತ ಕಮೆಂಟ್ ಮಾಡಿ, ಎಲ್ಲಿಂದ ನೋಡ್ತಾ ಇದ್ರ ಅಂತ. ವಂದೇ ಭಾರತ್ ರಿವ್ಯೂ. ವಂದೇ ಭಾರತ್ ರಿವ್ಯೂ ಕೆಎಸ್ಆರ್ ಬೆಂಗಳೂರು ಟು ಬೆಳಗಾವಿ. ಈಗ ತುಮಕೂರು ಬಿಟ್ಟು ಅರಸೀಕೆರೆ, ದಾವಣಗೆರೆ ಕಡೆ ಹೊರಟಿದೆ. ತುಂಬಾ ಜನ ಬಂದಿದ್ದಾರೆ, ತುಂಬಾ ಜನ ಅಡ್ಡಾಡ್ತಿದ್ದಾರೆ ನೋಡಿ. ತುಂಬಾ ಬ್ಲಾಗರ್ಸ್, ಯೂಟ್ಯೂಬರ್ಸ್ ತುಂಬಾ ಜನ ಬಂದಿದ್ದಾರೆ. ಇನ್ಸ್ಟಾಗ್ರಾಮ್ ರೀಲ್ಸ್ ಎಷ್ಟು ಜನ ಬಂದಿದ್ದಾರೆ, ತುಂಬಾ ಜನ ಬಂದಿದ್ದಾರೆ ಈ ಒಂದು ರಿವ್ಯೂ ಮಾಡೋದಕ್ಕೆ ವಂದೇ ಭಾರತ್.
ಹೆಂಗಿದೆ? ಜೈ ಹಿಂದ್. ವಂದೇ ಭಾರತ್ train review. Live ನ ಒಬ್ರು ನೋಡ್ತಾ ಇದ್ರಿ, ಯಾರಂತ ಕಾಮೆಂಟ್ ಮಾಡಿ. ಲೈವ್ ನ ಇಬ್ರು ನೋಡ್ತಾ ಇದ್ರಿ. ಸೊ ಹಂಗೆ ನಾನು ಟ್ರೈನ್ ಒಳಗಡೆ ಹೋಗಿ ಬರ್ತೀನಿ, ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. ನೆಕ್ಸ್ಟ್ ಸ್ಟಾಪ್ ದಾವಣಗೆರೆ, ಮುಂದಿನ ನಿಲ್ದಾಣ ದಾವಣಗೆರೆ. ಪ್ಲೀಸ್. ಲಾಕ್ ಮಾಡ್ಕೊಳ್ಳಿ.
लेकिन सिस्टम ऐसा
आप यूट्यूब आप लाइव पे हैं क्या?
वापस आने के बाद
ಆರ್ಮಿ ಆಪರೇಷನ್ ಪದವಿ ಮೂಲಕ ಉಗ್ರರ ಒಟ್ಟ ಪ್ರಧಾನಿ ಮೋದಿಗೆ ಜೈ ಸ್ವಾಗತ. ನೋಡಿ, ಸೆನ್ಸರ್ ಇದು ಬಂದ್ರೆ ಓಪನ್ ಆಗುತ್ತಾ? ಎಸ್, ಹೆಚ್ಚೆ ಮಾಡಿಲ್ಲ, ಬಂದ ಸಾಕು ಹಂಗೆ ಓಪನ್ ಆಗುತ್ತೆ. ಇದು ಸೆನ್ಸರ್. ನೋಡಿ ಇಲ್ಲ ಹೆಂಗಿದೆ ವಂದೇ ಭಾರತ್. ವಂದೇ ಭಾರತ್ ಅಲ್ಲಿ ಹೋಗ್ತಾ ಇದ್ನಿ. ನೋಡಿ ಚಿಲ್ಡ್ರನ್ಸ್ ಎಲ್ಲ ಹೆಂಗಿದ್ದಾರೆ. ಏಯ್ ಕುತ್ಕೊಳ್ಳೋ ಕುತ್ಕೊಳ್ರೋ ಕುತ್ಕೊಳ್ರೋ, ಯೂಟ್ಯೂಬ್ ಬರ್ತೀವಿ, ಕುತ್ಕೊಳ್ರೋ. Sit down sit down. ತುಂಬಾ ರಿವ್ಯೂ ಇದೆ, ತುಂಬಾ ಚೆನ್ನಾಗಿದೆ. ತುಂಬಾ ಇಲ್ಲಿ ಡಬಲ್ ಸೀಟ್, ಇಲ್ಲಿ ರೊಟೇಷನ್ ಏನಾದ್ರು ಆಗುತ್ತಾ? ರೊಟೇಟ್ ರೊಟೇಟ್ ಇನ್ನು ನೋಡೋಣ, ಇನ್ನು ಒಳಗಡೆ ಒಬ್ರು ನಾಯಿಗಿದೆ. ಅವ್ರು ಇಲ್ಲೆಲ್ಲ ಹೂವೆಲ್ಲ ಹಾಕ್ಬಿಟ್ಟವ್ರೆ, ನೋಡ್ತಾ ಬರ್ತೀವಿ. ತುಂಬಾ ಒಳ್ಳೆ ರಿವ್ಯೂ ಮಾತ್ರ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಇಲ್ಲಿ 360 ಡಿಗ್ರಿ ಒಳಗೆ ಏನೋ ರೊಟೇಷನ್ ಆಗ್ತಾ ಅಂತ ಹೇಳ್ತಿದ್ದಾರೆ. ಸೊ ಅದನ್ನ ಒಮ್ಮೆ ನೋಡುವ ಹೇಗಿದೆ ಅಂತ. ತುಂಬಾ ಕಂಫರ್ಟ್. ಇಲ್ಲಿ ನೋಡ್ರಿ, ವಾವ್, ಹೂವ ಎಲ್ಲ ಹಾಕ್ಬಿಟ್ಟವ್ರು ಇಲ್ಲೆಲ್ಲ, ಚೆನ್ನಾಗಿದೆ. ಇಬ್ರು ಮಾತ್ರ ಲೈವ್ ಅಲ್ಲಿ ನೋಡ್ತಾ ಇದೀರಿ. ನೋಡಿ, ಹೆಂಗಿದೆ. ಅಡ್ಡ ಓಡ್ತವ್ರೆ ಎಲ್ಲ ಬಂದ್ಬಿಟ್ಟು.
ಇವಾಗ ರಾಯದುರ್ಗ ಆಗ್ಬೇಕು, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ರಾಯದುರ್ಗ ಆಗ್ಬೇಕು. ಯಾಕೆಂದ್ರೆ ಭಾರಿ ವರ್ಷದಿಂದ ಕಲ್ಲಾಕಿ ಅದು ಹಾಳಾಗೋಗ್ಬಿಟ್ಟಿದೆ. ಅದನ್ನ ಇವಾಗ ರಾಯದುರ್ಗ ಆಗ್ಬಿಟ್ರೆ ರಾಯದುರ್ಗ ಮಾಡ್ಬಿಟ್ರೆ ಬೇರೆ
ಮಾಡ್ತಾ ಇದಾರೆ,
ತುಂಬಾ ಖುಷಿ ಆಗ್ತಾ ಇದೆ ಸರ್ ನಮ್ಗೆ, ತುಂಬಾ ಖುಷಿ ಆಗ್ತಾ ಇದೆ.
20 ವರ್ಷದ ಇಲ್ಲೆಲ್ಲ ಕಾರ್ಯಕರ್ತರು.